ವಿದ್ಯಾರ್ಥಿಗಳ ಹಾಸ್ಟೆಲ್ ಪ್ರವೇಶಾತಿ ಆಯ್ಕೆ ಪ್ರಕ್ರಿಯೆಯಲ್ಲಿ ವಿಳಂಬ ಹಾಗೂ ವಿದ್ಯಾರ್ಥಿ ವೇತನವನ್ನ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಶಿವಮೊಗ್ಗ ನಗರ ಯುವ ಜನತಾದಳ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿತು.
ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು. ಕಮ್ಮಿ ಇದೆ ಸ್ಟೂಡೆಂಟ್ಸಿಗೂ ಹಾಸ್ಟೆಲ್ ರೇಟಿಗೂ ಕಮ್ಮಿ ಇದೆ, ನಿಮಗೆ ಗೊತ್ತಿದೆ ಸರ್. ಬಾಕಿ ಉಳಿದ ಹಿಂದಿನ ವರ್ಷದ ವಿದ್ಯಾರ್ಥಿ ವೇತನ ತಕ್ಷಣವೇ ರಿಲೀಸ್ ಆಗಬೇಕು. ಇದು ಮೂರು ನಮ್ಮ ಬೇಡಿಕೆಗಳು ಸರ್. ಆಗಿಲ್ಲ ಅಂತಂದರೆ ನೆಕ್ಸ್ಟಿಂದ ಉಗ್ರ ಹೋರಾಟ ಮಾಡ್ತೀವಿ. ನಿಮಗೊಂದು ಮನವಿ.
ಗ್ರಾಮೀಣ ಭಾಗದಿಂದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವ ಆಶಯದಿಂದ ನಗರಕ್ಕೆ ಬರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಸರ್ಕಾರ ಮೂಲಭೂತ ಸೌಲಭ್ಯ ಒದಗಿಸುವ ಆದ್ಯ ಕರ್ತವ್ಯವಾಗಿದ್ದು, ರಾಜ್ಯದಲ್ಲಿ ಕಾಲೇಜು ಮತ್ತು ಪ್ರೌಢಶಾಲೆಗಳು ಆರಂಭವಾಗಿ 3 ತಿಂಗಳವರೆಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಪ್ರವೇಶಾತಿ ಸಿಗ್ತಿಲ್ಲ. ಈಗ ಸೆಪ್ಟೆಂಬರ್ವರೆಗೆ ಪ್ರವೇಶಾತಿ ಸಿಗೋದು ವಿಳಂಬವಾಗುವ ಸಾಧ್ಯತೆ ಇದೆ. ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಆದ್ರಿಂದ ಸರ್ಕಾರ ಕೂಡಲೇ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನ ತಕ್ಷಣವೇ ಪೂರ್ಣಗೊಳಿಸಿ ಪ್ರವೇಶಾತಿ ಸಲ್ಲಿಸಬೇಕು ಎಂದು ಯುವ ಜನತಾದಳ ಆಗ್ರಹಿಸಿದೆ.
ದಳಕ್ಕೆ, ಯುವ ಜನತಾ ದಳಕ್ಕೆ, ಜೆಡಿಎಸ್ ಪಾರ್ಟಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕು. ದೋಷವನ್ನು ತೋರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸುಳ್ಳು ತಾಂತ್ರಿಕ ದೋಷವನ್ನು ತೋರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ಈ ದಿನ ನಿಮಗೆ ತಿಳಿದಿರೋಂತೆ ರಾಜ್ಯ ಸರ್ಕಾರ ಈ ಕಾಲೇಜು ಮಕ್ಕಳಿಗೆ ಶುರುವಾಗಿ 3 ತಿಂಗಳಾದ್ರೂ ಇನ್ನೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇನ್ನೂ ಯಾವ ಸ್ಟೂಡೆಂಟ್ಗೂ ಸಿಕ್ಕಿಲ್ಲ. ಇದರ ಭಾಳ ತೊಂದರೆ ಆಗ್ತಿದೆ. ಒಂದು ಈ ವಿಷಯ ಒಂದು ಕಡೆ ಆದರೆ, ಹಳೇ ವೇತನ, ವಿದ್ಯಾರ್ಥಿ ವೇತನ ಯಾರಿಗೂ ಇನ್ನೂ ಬಂದಿಲ್ಲ. ಇವರು ಬಿಟ್ಟಿ ಭಾಗ್ಯದಿಂದ ಯಾರಿಗೆ ಒಳ್ಳೇದಾಗ್ತಿದೆಯೋ ಯಾರಿಗೆ ಕೆಟ್ಟದಾಗ್ತಿದೆಯೋ ಗೊತ್ತಿಲ್ಲ. ಆದರೆ ಇದ್ರ ಪರಿಣಾಮ ನೇರವಾಗಿ ವಿದ್ಯಾರ್ಥಿಗಳ ತಲೆ ಮೇಲೆ ಬರ್ತಾ ಇದೆ. ದಯಮಾಡಿ ನಮ್ಮ ಯುವ ಜನತಾದಳ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವಾಗ ಏನು ಪ್ರತಿಭಟನೆ ಮಾಡ್ತಾಯಿದ್ದೀವಿ, ನಮ್ಮ ಬೇಡಿಕೆ ಏನಂತ ಅಂದರೆ, ಈಗ ಖಾಲಿ ಉಳಿದಿರುವ ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಅದನ್ನು ಭರ್ತಿ ಮಾಡಬೇಕು. ಸ್ಟೂಡೆಂಟ್ಸಿಗೆ ಹಳೆ ವೇತನ ಏನು ಉಳಿಸ್ಕೊಂಡಿದ್ದಾರೆ, ಏನು ಹಳೆ ವಿದ್ಯಾರ್ಥಿ ವೇತನ ಬರಬೇಕು, ಅದು ದಯಮಾಡಿ ಬರಬೇಕು. ಆಮೇಲೆ ಹಾಸ್ಟೆಲ್ಗಳ ಸಂಖ್ಯೆಗಳು ಕಮ್ಮಿ ಇದೆ, ಮೂಲಭೂತ ಸೌಕರ್ಯಗಳು ಕಮ್ಮಿ ಇದೆ. ದಯಮಾಡಿ ಸರ್ಕಾರ ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಹಾಸ್ಟೆಲ್ಗಳನ್ನ ವ್ಯವಸ್ಥೆ ಮಾಡಬೇಕು. ಹಾಗೂ ಮೂಲಭೂತ ಸೌಕರ್ಯಗಳು ತುಂಬ ವ್ಯವಸ್ಥೆಗಳಲ್ಲಿ ತುಂಬ ಅವ್ಯವಸ್ಥೆ ನಡೀತಾ ಇದೆ. ಅದನ್ನೆಲ್ಲ ಗಮನ ಹರಿಸಿ ನಮ್ಮ ಮಾನ್ಯ ಸಚಿವರು, ರಾಜ್ಯ ಸರ್ಕಾರ ದಯಮಾಡಿ ಈ ನಿಟ್ಟಿನಲ್ಲಿ ಇದೊಂದು ಕ್ರಮ ಕೈಗೊಳ್ಳಬೇಕು ಅಂತ ನಗರ ಯುವ ಜನತಾ ದಳದಿಂದ ಹಾಗೂ ಜಿಲ್ಲಾಧ್ಯಕ್ಷರು ನಮ್ಮನ್ನು ನೇತೃತ್ವದಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ
ಮುಂದಿನ ಹೋರಾಟ ಹೇಗಿರುತ್ತೆ?
ಸರ್.
ಮುಂದೆ ಹೋರಾಟ ಹೇಗಿರುತ್ತೆ? ಮುಂದಿನ ಹೋರಾಟ.